ವಿಜಯ ನನ್ನದು. ನಾನು ವಿಮೋಚನ ಕಾಂಡ ಹದಿನಾಲ್ಕು ಹದಿನಾಲ್ಕನ್ನು ಘೋಷಿಸುತ್ತೇನೆ. ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವರು, ನೀವಂತೂ ಸುಮ್ಮನೆ ನಿಂತುಕೊಂಡಿರಿ ಎಂದು ಹೇಳಿದನು. ನನ್ನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಸರ್ವಶಕ್ತನಾದ ದೇವರು ನನಗೆ ವಿಜಯವನ್ನು ಕೊಡುತ್ತಾರೆ. ನನ್ನ ಆತ್ಮದಲ್ಲಿ ನಾನು ಪವಿತ್ರತೆ ಮತ್ತು ಶಕ್ತಿಯಲ್ಲಿ ನಡೆಯುತ್ತೇನೆ. ನನ್ನ ಮನಸ್ಸಿನಲ್ಲಿ ನಾನು ಸ್ಪಷ್ಟತೆ ಮತ್ತು ಶಾಂತಿಯಲ್ಲಿ ನಡೆಯುತ್ತೇನೆ. ನನ್ನ ದೇಹದಲ್ಲಿ ನಾನು ಆರೋಗ್ಯ ಮತ್ತು ಬಲದಲ್ಲಿ ನಡೆಯುತ್ತೇನೆ. ನನ್ನ ಕುಟುಂಬದಲ್ಲಿ ಐಕ್ಯತೆ ಮತ್ತು ಆಶೀರ್ವಾದ ತುಂಬಿ ಹರಿಯುತ್ತದೆ. ನನ್ನ ಕೆಲಸದಲ್ಲಿ ಶ್ರೇಷ್ಠತೆ ಮತ್ತು ಬಡ್ತಿ ಲಭಿಸುತ್ತದೆ. ನನ್ನ ಹಣಕಾಸಿನಲ್ಲಿ ವೃದ್ಧಿ ಮತ್ತು ಸಮೃದ್ಧಿ ಪ್ರಕಟವಾಗುತ್ತದೆ. ಇಂದು ನಾನು ವಿಜಯೋತ್ಸವದಲ್ಲಿ ನಡೆಯುತ್ತೇನೆ. ನಾನು ಆತನ ವಿಜಯದ ಧ್ವಜವನ್ನು ಹೊತ್ತಿದ್ದೇನೆ ಮತ್ತು ಯೇಸುವಿನ ಹೆಸರಿನಲ್ಲಿ ಪ್ರತಿಯೊಂದು ಅಡೆತಡೆಯನ್ನು ಮೀರಿ ಜಯ ಹೊಂದುವೆನು. ಇದು ನನ್ನ ಘೋಷಣೆ ಮತ್ತು ಹಾಗೆಯೇ ಆಗಲಿ. ಆಮೇನ್.